ಅಂಬುಜ, ಅಂಬುಜ, ಬಾ ಅಂಬುಜ, ನನ್ ಗಂಡ ಅಂಬುಜ, ಮ್ಯಾಗ್ ಬಾ ಅಂಬುಜ.
ಯವ್ವ, ಏನಾಯ್ತು?
ಓ ಏನಾಯ್ತ್ ನೋಡ್ರಿ.
ಏನಾಯ್ತು ಏನಾಯ್ತು ಏನಾಯ್ತು?
ನಿಮ್ಮ ಅಪ್ಪ ಕರೆಸ್ತಾ ಬಂದಿದ್ದ ಯಪ್ಪ.
ಏನ್ ಮಾಡ್ದ?
ಬಾಂಬುಜ ಬಾಂಬುಜ ಅಂಬು ನೀ ನನ್ನ ಅಂಬು ಬರಲ್ಲೋ ಹ್ಯಾಟನ್ ಮಗನ, ಬಿಟ್ಟು ಬಿಡು ನನ್ನ, ಬಿಟ್ಟು ಬಿಡು ಅಂದ್ರೆ ಕೇಳವಲ್ಲ ಬಾಳಕತನ.
ಯಾ ಬಿಡ, ಪ್ರಸಾದ ಪ್ರಸಾದ ಅಂತ ಹೇಳಿದ್ದೆ.
ಅಲ್ಲೈತ್ ನೋಡ ಬಂಡ ರೀತಿ. ಎಲ್ಲಾರ ಗುಡಿಗೆ ಹೋಗೋಣ ನಡಿಯಪ್ಪ, ಗುಡಿಗೆ ಹೋಗೋನು. ಅವ ನಾನು ಬ್ಯಾಲೆ ಬಿಡೋದಿಲ್ಲ, ಅವ ಬಾ ಬಾ ಅಂತ ಕರೀತಾನ. ನಾವ್ ಅಲ್ಲೇ ಹೋಗಾಕ, ನಾವಲ್ಲೇ.
ಅಂಬು ಬಾ ಅಂಬು.
ಹೋಗ್ತಾನೆ ಎಲ್ಗೂ ಹಣ್ಮಪ್ಪ ಹೋಗು.
ಹಾ ಹೋಗೋಣ ನಡಿ.
ಹ್ಞೂ
ಇವ ಇದಕ್ಕೇನ್ ಬಂದೈತ್ ಹೋಗುದ? ಒಟ್ಟ ನಿದ್ದೆ ಮಾಡಾಕ ಕೊಡುದಿಲ್ಲ ಇದಾರೆ.
ಉದ್ದವ ಹೇಳು. ಅವ್ವ ಜಕ ಮಾಡ್ತಾರೆ, ನೀರು ಕಸ ಗಿಡು, ಎಲ್ಲರ ಗುಡಿ ಹೋಗ್ ನೋಡಿ.
ಏನ್ ಕಿರ್ಕಿರಿ ಅಪ್ಪ ನಿಮ್ದ,
ಏನು ಕಿರ್ಕಿರಿ ಅಂದ್ರೆ
ಚಂದ ಮಕ್ಕಳು ಕೊಡುದಿಲ್ಲ ಏನಿಲ್ಲ.
ನೋಡಿ ಏನಂತಾಳ ನೋಡಿ ಬೇಕಿ.
ಹ್ಮ್ ಹಂಗ ತಾಯಿ ಕೆಕ್ಕಿದೇನು ಗಟ್ಟು ಹೋಕತಿ ಯಪ್ಪ, ಎಂತ ಕನಸು ಬಿತ್ತಪ್ಪ.
ಹೋಗ್ ನೀವು ಹೊರಗಡೆಗೆ ಹೋಗು.
ಏ ಮಳಿ ಒಂದ್ ಬರ್. ಏ ಗುದ್ದವ ಗುದ್ದವ, ಅಯ್ಯೋ ಅನ್ನಲ್ಲ ಭೀಮ್ಸಿ.
ಏನವೇ
ಆ ಗುದ್ದವನ್ ಕೈಯಾಗ ನೀರ್ ಕೊಟ್ಟು ಕಳ್ಸ, ನೀರಿಲ್ಲ ಇಲ್ಲೇ.
ನೀರು ತಗೋ, ನೀರು ಕೊಟ್ಟು ಬಕೆಟ್ ಕೊಟ್ಟು ಅವಾಗ
ಏ ನೀನೇ ಒಯ್ದು ಹೋಗ್ ಕೊಟ್ ಬಾ ಬೇಕಾದ್ರ.
ತಗೋರ, ತಗೋ ಮಧ್ಯ ಅವ್ವ ಕೊಟ್ಟು ಬಿಡ್ಬಾ, ತಗೋ ಬಕೆಟ್ ತಗೋ.
ಏ ನಿಮ್ಮಿಬ್ಬರದ್ ಏನ್ ಕಿರ್ಕಿರಿ, ಹೋಗ್ ಕೊಡೋಗ್ ನೀನೇ.
ಅವನಿಗೆ ಎದಕ್ಕರ ಮದ್ವೆ
ನೋಡು ಹಿಂಗೈತ್ ನೋಡು ಹಣೆ ಬರ. ನೀರ್ ತಂದು ಕೊಡೋರ್ ಸತ ದಿಕ್ಕಿಲ್ಲ.
ಅತ್ತಿ ಒಳಗಿಂದು ಅತ್ತಿ ಮಗಳಂದು ಹಿಂಗೆ ಹಾಕ ನೋಡಿ ಹೇಳ್ತ ನಾನು.
ಹಾ ಹ್ಮ್
ಯಾಕಂದ್ರೆ ಕಿಮ್ಮತ್ತಿಲ್ಲ ನಂಗೆ ಮಾತಾಡ್ತಾರ.
ಅದಕ್ಕ ತಪ್ಪಾಗೈತ್, ಅದ ತಪ್ಪಾಗೈತ್ ನೋಡು.
ಅತ್ತಿ ಮಗಳು ಮಾಡ್ಕೋ ಮಾಡ್ಕೋ ಅಂತೇಳಿ ನಿನ್ ಕಿರಿಕಿರಿಗೆ ಆಯ್ತದು.
ಹ್ಮ್ ಸಖತ್ತವ.
ಅಂಬುಜ, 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 ಬಾ ಅಂಬುಜ, ನೀ ಬಿಟ್ಟಿರಂಗಲ್ಲ, ಬಾ ಅಂಬುಜ.
ಯವ್ವ ಯವ್ವ ಬಿಡಲ್ಲ, ಬಾಯರ ಮಣ್ಣು ಹಾಕ್ಲಿ, ಎಲ್ಲಿ ಹೋದ್ರು ಬಿಡಲ್ಲ. ಯವ್ವ ಭೀಮ್ಸಿ, ಭೀಮ್ಸಿ ಯಾರಪ್ಪ ಅಲ್ಲಿ ಹೋದ್ರೆ ಬಿಡುವಲ್ಲ ನಿಮ್ಮಪ್ಪ.
ಏನ ಬೇ ಎಲ್ಲ ಟಾಯ್ಲೆಟ್ ಅದ ನಾನು ಅವನು ಟಾಯ್ಲೆಟ್.
ಅಲ್ಲೇ ಅಲ್ಲೇ ಬಿಡುವಲ್ಲ ನೋಡು, ಅಲ್ಲ ನೋಡು, ಬಗ್ಗೆ ನೋಡಲ್ಲಿ ಒಳಗ ಒಳ ನೋಡ.
ಏಯ್ ಯಾರಿದ್ರಲ್ಲ, ಏಯ್ ಯಾರಿಲ್ಲ ಬೇ ಇಲ್ಲಿ?
ಬುದ್ಧಿ ಗೀತಿ ಐತಿಲ್ಲ, ಹಿಂಗ್ಯಾಕ್ ಸಣ್ಣ ಹುಡುಗರ ಹಂಗ್ ಮಾಡತ್ತೀರಿ?
ಏ ಸುಮ್ಮನಿಲ್ಲ, ನಿನಗೇನು ಗೊತ್ತೈತಿ? ಅಲ್ಲಿ ಬಂದ್ ಬಂದ್ ನನ್ನ ಹೆಸರು ಕರೆಯಕತ್ತಾನವ.
ಎಲ್ಲದ ಹೇಳ?
ಅಲ್ಲಿ ಒಳಗ ಅಲ್ಲೇ ಅದ ನೋಡು, ಅಲ್ಲೇ ಅದ ನೋಡವ, ಅಲ್ಲೇ ಅದಾನ.
ಇಲ್ಲ ಒಳಗದನ. ಏಯ್ ನಮ್ಮವ್ವ ಬೇಕಾದ ಅಂಜಿಸ್ತೀರ ಮಕ್ಕಳೇ ಬರ್ವ. ಏ ದುರ್ಜಾ ಎಲ್ಲ ಇಲ್ಲ ಬೇ, ಇಲ್ಲಿ ಯಾರು ಇಲ್ಲ.
ಹೆಸರು ಒಂದು ಕರಿತಿಲ್ಲಲ್ಲ ನಿಮ್ಮ ಅಪ್ಪನ್ನ, ಅಪ್ಪ ಅಂತ ಕರಿಯಕ್ ಬರಲ್ಲ.
ಮತ್
ಏನಾರ ಮಾಡ್ಬೇಕಂತ ಮಾಡ್ಯಾನ ನನ್ನವ.
ಏನ್ ಕಿರಿಕಿರಿ ಹಚ್ಚಿರ್, ಒಂದ್ ಕೆಲ್ಸ ಮಾಡ್ಕೊಡುದಿಲ್ಲ ಸಣ್ಣ ಹುಡುಗರಂಗ.
ಇದು ನೋಡಿ
ಹೇ ಅಕ್ಕಿ ಯಾಕ ಸುಮ್ಮನೆ ಹತ್ತಿ ಸುಮ್ಮನೆ ಕೆಲಸ ಮಾಡ್ಕೊ ಬಾ ನೀನು.
ಏನಾರ ಅಲ್ಲಿ ಪಿಂಜಾಳಿ, ಹಳೆ ಪಿಂಜಾಳಿ ಇದೊಂದು ಏನಾರ ಮಾತಾಡ್ತೈತಿ.
ಬಾ ಒಳಗ್ ಬಾ, ಒಳಗ್ ಬಾ.
ಅವ್ವ ಹಾಂ ನಡಿ, ಹೋಗೋಣ ನಡಿ.
ಪ್ರಸಾದ ನಿಮ್ಮ ಗುಡಿಗೆ ಹೋಗುಂಬಾ, ಎಲ್ಗುರು ಹಣ್ಮಪ್ಪ ಹೋಗುಂಬಾ.
ಸಾಕ್ ಬಿಡಲ್ಲ, ಎಷ್ಟು
ಹಿಂಗ್ಯಾಕ್ ಸಣ್ಣ ಹುಡುಗರು ಹಂಗ್ ಮಾಡತ್ರಿ? ಸ್ವಲ್ಪ ಬುದ್ಧಿ ಗಿದ್ದಿ ಐತಿ ನಿಮಗ?
ಇದು ನೋಡಿದು. ಏ ನಡಿಯ ನಡಿ, ಆ ಹಾಸಿಗೆ ತೆಗಿ, ಮಲ್ಕೊಂಡಿದ್ದು ಹಾಸಿಗೆ ತೆಗಿರೋನು. ಹಾಸಿಗೆ ಸಹಿತ ತೆಗಿಯೋರ್ ಸತ ದಿಕ್ಕಿಲ್ಲ ನೋಡು. ಏನ ಬರಬಾರ್ದು ಬಂದ್ಬಿಟ್ಟೈತಿ ಈಕಿಗೆ, ಸಿಗಬಾರ್ದು ಗಂಡ ಸಿಕ್ಕನ ಬಾಯಿ ಸತ್ತ ಗಂಡ ನಡ್ದತ್ತಿ ಉಳ್ದು. ತೆಗಿಯಲೇ ಹಾಸಿಗೆ ತೆಗಿ.
ನೀವೇ ಮಕ್ಕೊಂಡಿದ್ರಲ್ಲ, ಡುಸ್ ಚೆನ್ನಾಗ್ ಬಿದ್ದಿದ್ರಲ್ಲ, ತೆಗೀರಿ ನೀವೇ ಹಾಸಿಗೆ.
ನೀ ಎದಕ್ ಬಂದಿಯಲೇ ಇಲ್ಲೇ? ನಿನ್ನ ಎದಕ್ ಕರ್ಕೊಂಡ್ ಬಂದತಿ?
ಹಾ ಮಕ್ಕೋರಿ, ನೀವು ಮಕ್ಕೊಂಡ್ರಿ ಅದ ನೀವೇ ತೆಗೀರಿ, ನಾ ತೆಗಿದಿಲ್ಲ ನೋಡ್ರಿ.
ನಾ ತೆಗಿಬೇಕಾದ್ರ ನೋಡು ಹೆಂಗಂತಾಳು. ಹಾ ಹಾ ಹಿಂಗ ಸಡ್ಲು ಕೊಡು, ಏನು ಹಿಂಗ ಸಡ್ಲು ಕೊಡು.
ಬಿಡ, ನಾ ತೆಗಿತ್ ಬಿಡ ಬೇ.
ನಿನ್ನ ಆಟ ಆಡಿಸ್ತಾಳಕಿ ಬರಬ್ಬರಿ. ಏನಂತ ತಿಳ್ಕೊಂಡಿಕಿನ್ನ? ಹಾ ಇದಕ್ಕ ಕರ್ಕೊಂಬಂದಿವೇನು ಮನೆ ಅಂತ ಹೇಳಿ ಮದ್ವಿ ಮಾಡ್ಕೊಂಡಿದನ್ನ?
ನಾ ತೆಗಿತ್ ಬಿಡ, ತೆಗಿ. ಹೋಲ್ ಬಿಡ, ಅನ್ಬೇಡ ಬಿಡು, ಅನ್ಬೇಡಂಗೆ.
ಇಂಥವೆಲ್ಲ ಕಲ್ಸಿ ಕೊಡಾಕ್ ಹೋಗ್ಬೇಡ್ರಿ ನೀವು.
ಹಾ ಯಾಕ ಯಾಕೆ ಕೊಡಬಾರ್ದು?
ಹೋಲ್ ಬಿಡ, ಏಯ್ ಹೋಲ್ ಬಿಡು, ಹೋಲ್ ಈ ಕಡೆ ಬಾ, ಹೋಲ್ ಬಿಡು, ಈ ಕಡೆ ಬಾ.
ಹಾ ರಮಸ್ ರಮಸು ರಮಸು ಆಯ್ತು ನಿಂದು.
ಇಲ್ಲಿ ಹೋಲ್ ಬಿಡು,
ಏನು ಕಸ ಹೊಡಿ ಒಂದಿಟ್ಟು ಹೆಂಗ್ ಸಾಗಿ
ನಾ ಹೊಡಿತೀನಿ ಸುಮ್ಮನೆ ಬೇ. ನೀನು
ಎಲ್ಲ ನೀನ ಮಾಡ, ಮತ್ತೆ ಅದಕ್ಕೆ ಅಕ್ಕಿನ ಅದಕ್ಕೆ ತಂದಿ ನೀನ ಮಾಡಿ ಕುಂದ್ರ ಸ್ಕೂಲ್ ಹಾಕಾಕಿಗೆ.
ನೀ ಜಳಕ ಮಾಡೋಗು, ಜಳಕ ಮಾಡೋಗು,
ಹಾ ನೀರ ನೀರಿಲ್ಲ ಕಾದಾವು, ನೀರು ಕಾಸಿಲ್ಲ, ಸ ತಣ್ಣೀರ ಸುರ್ಕೋಬೇಕು ಈಗ ನಾ ಹೋಗಿ.
ಸುರ್ಕೋ ಗುಡಿಗೆ ಹೋಗು ಹೋಗು, ಅಲ್ಲಿ ಜಳಕ ಮಾಡೋಗಲ್ಲಿ
ಹಾ ಎಲ್ಲಿ ಬರ್ತೀಯ?
ಅಂಬುಜಾ,
ಅಲ್ಲಿ ಮಾಡು.
ಅಯ್ಯಪ್ಪ ಅಯ್ಯಪ್ಪ ಅಲ್ಲೇ ಅಲ್ಲಿ ನಿಮ್ಮ ಅಪ್ಪ ಬರ್ತಾನ.
ಯಾಕ?
ನಾ ಇಲ್ಲ ಇಲ್ಲೇ ಸರೋಜನ್ ಮನ್ಯಾಗ ಮಾಡಿ ಬರ್ತೀನಿ. ನನ್ನ ಸೀರೆ ತಾಯಿ ಇಲ್ಲಿ, ಅಲ್ಲಿ ನನ್ನ ಸೀರೆ, ಏ ಸೀರೆ ಕೊಳೆ, ಸೀರೆ ಕೊಡ ನಂದ.
ಹ್ಞೂ ಮಾಡ್ಬೋ, ಸೀರೆ ಕೊಡು, ಅವನ್ ಸೀರೆ ಕೊಡು.
ಬಂದ್ ತಗೋರಿ.
ಏಯ್
ಹೂವ ಏನು ಉರಿತಾಳವ್ವ ಈಕಿ, ಏನು ಕಟ್ಕೊಂಡಿ ಅಪ್ಪ ಈಕಿನ್ನ, ಏನು ಕಟ್ಕೊಂಡಿದಿ? ಹಾಂ ಇಂತಕಿನ ಕಟ್ಕೊಳ್ಳಿದ್ರೆ ನಡೀತಿದ್ದಿಲ್ಲನ. ಹೋಕಿನ ಅಲ್ಲೋ ಮಾಡಿ ಬರ್ತೀನಿ.
ಮುಸುಡಿ ನೋಡು, ಮುಸುಡಿ ನಿಂದು ಹಂದಿ ಮಾ ಹಂದಿ ಮಾರಿ ಆಗ್ಯದ, ಹಂದಿ ಮಾರಿ.
ನಿನ್ನ ನೋಡ್ಕೋ, ಹ್ಮ್ ನಿಂದ ಕಾಗಿ ಮಾರಿಗೈತಿ.
ನನ್ನ ಮಂಡ ಮೂಗ್ನ್ಯಾ ನಾನು ಸುಮ್ಮ ಇರ್ಲತ್ ಬಿಡ, ನಾನು ನಾಟಕ ಮಾಡ್ತಾಳೆ.
ಇಂಥ ಮಸಡಿಗೆ ಯಾಕೆ ಮದ್ವೆ ಅದು ಜೋಕುಮಾರ? ನಾ ಹೆಂಗ್ ಬೆನ್ ಹತ್ತು ಬಂದಿದ್ಯಲ್ಲ.
ಬಾವಾ ಹ್ಞೂ ನಾ ಜಳಕ ಮಾಡಿ ಬರ್ಲಾ?
ಹ್ಞೂ ಮಾಡ್ಬಾ ಹೋಗಪ್ಪ, ಹೋಗಿ ಮಾಡಿ ಹೋಗು.
ನೀನು ಜಳಕ ಮಾಡಿ ಗುಡಿಗೆ ಹೋಗಮ್ಮ.
ಶಿವ ಶಿವ ದೇವ್ರ ನೋಡು ನೋಡು, ದೇವ್ರ ಮುಂದೆ ದೀಪ ಇಲ್ಲ ಏನ್ ಎಂತದ ಇಲ್ಲ ನೋಡಿ, ಇಷ್ಟೊತ್ತಾದ್ರೂ ಇನ್ನು ನೋಡು ಹೆಂಗ.
ನೀ ಮಾಡ್ಬಾ ಹೋಗು, ನಾ ಮಾಡ್ತೀನಿ ಆಮೇಲೆ. ಜಳಕ ಮಾಡ್ಲಾರ್ದೆ ದೀಪ ಹಚ್ಬೇಕೇನ್ರಿ?
ಹ್ಮ್ ಜಳಕ ಮಾಡಿ ಹೋಗು, ಏನಾಗೈತಿ ನಿನಗ?
ಹಾ ನೀವ್ ಮಾಡಿರ್ಲ ಹಚ್ರಿ.
ತಾಯಿ ಜಗದಂಬೆ ಎಲ್ಲವ ಕಾಪಾಡವ. ಬರ್ರಪ್ಪ ಬರ್ರಿ, ಹೊತ್ತಾಕತ್ ಬರ್ರಿ, ಬರ್ರಿ ಬಿಡು ಹೋಗೋಣ.
ಹೋಗುವ ಗುಡಿಗೆ.
ಹ್ಞೂ ಗುಡಿಗೆ ಹೋಗೋಣಪ್ಪ.
ಕಿಲಿ ಹಾಕ ನಿನ್ನ ಅವನು.
ಕಿರಿ ಕಿರಿ
ಅದನ್ನು ನಾ ಹಾಕ್ಲೇನ? ನೀ ಹಾಕ್ಲಾ?
ಏ ಏ ವಿಚಿತ್ರ ಆತ ಪೈಕಿ, ಎಲ್ಲಿ ಸಿಗ್ಲಾರ್ದ ಸಿಕ್ಬಿಟ್ಟ ನೋಡ ಪೈಕಿ.
ನೀ ತಂದಿದವ, ನೀ ತಂದಿದ
ಅಯ್ಯೇ ಮತ್ತೆ ಏನ್ ಮಾಡ್ಬೇಕು, ಮನೆ ಅನ್ನತ್ ಮಾಡ್ಕೊಂಡು ಹಿಂಗೈತ್ ನನ್ನ ಹಣೆ.
ವಲ್ಲ ಅಂದಿದ್ಯಾರ ನಾ.
ಹ್ಮ್ ಬರ್ರಿ.
ಏ ಕೈ ಬಿಡಪ್ಪ, ನೀ ನಡಿ ಹಂಗೆ.
ನೋಡಬೇ ಕೈ ಹಿಡಿದ್ರ
ಏನ ಕಡಿತಿತ್ತ ನಮಗತೆ ಮಾಡ್ತಾಳೆ ಕೆಂತು, ಏನ್ ಗಂಡ ಕೈ ಹಿಡಿದ್ರೆ ಏನಾತಾನ ಯಾರಿಗ್ ಗೊತ್ತ.
ಮಂದ್ಯಾಗೆಲ್ಲ ಕೈ ಹಿಡ್ಕೋತ.
ಮತ್ತೆ ಸಂಧ್ಯಾ ಕೈ ಹಿಡ್ಲ್ಯಾರ ಮತ್ತೆ.
ಏ ನೀ ನಡಿಯಪ್ಪ, ನೀ ಮುಂದ್ ನಡಿ.
ಅಂಬುಜಾ, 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 ಅಂಬುಜಾ.
ಇಲ್ಲೇ ಬಂದಂಗ ಕತೆಯಪ್ಪ, ಇಲ್ಲೇ ಬಂದ.
ಮತ್ ರೋಡ್ ಮ್ಯಾಗ ಏನ್ ಗಮ್ಮತ್ ಚಾಲು ಮಾಡಿರಿ?
ದೇವ್ರೆ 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 ದೇವ್ರೇ,
ಏ ಇದೇ ನೋಡುವ ಇವ್ರದಾರೆ.
ಹತ್ತು.
ಓ ಕೂಡ್ರಿ.
ನೀ ಕೂಡ ಮೊದ್ಲು, ನೀ ಕುತ್ಕೋ.
ಆ ನನ್ನ ನಡ್ಬರ್ ಕುಡುದಿಲ್ರಿ.
ಅಯ್ಯಯ್ಯ, ಸೀರೆ ಉಟ್ಕೊಂಡೆ
ಸೀರೆ ಉಟ್ಕೊಂಡ ಬಾರ.
ಏ ನನ್ನ ನಡ್ಬರ್ ಕುಡುದಿಲ್ಲ ನೋಡಪ್ಪ, ಕೂಡ್ರಿ ನೀವೇ.
ನೋಡು, ಏನ್ ಮಾಡ್ತಿ ನೋಡು. ಎಷ್ಟ್ ಬುದ್ಧಿ ಹೇಳಿದ್ರು ಆಟ ಐತಿ ಈಕಿಗೆ. ಏನಾಗತ್ ಬುದ್ಧಿ ನಾನು ನೋಡಿ ಹೆಂಗ್ ಕೊಡ್ತೀನಿ.
ಹತ್ತ ಸೀರೆ.
ಹ್ಮ್.
ಏ ನೀ ಇಳಿಸ್, ನಾ ಬಸ್ಸಿಗೆ ಬರ್ತೀನಿ.
ಏಯ್ ಬಸ್ಗೆ ಯಾಕೆ ಬರ್ತೀಯ? ಯಾಕೆ ಕುಂದಿರ್ತೀಯ ಇಲ್ಲ?
ನೋಡ್ಲ ನನ್ ತೊಡಿ ಮ್ಯಾಗ ಕೂಡತಾನ.
ಆಯ್ ಕುಂದ್ರಕ್ ಜಾಗ ಇಲ್ಲ ಅಲ್ಲೇ, ಕಡಿಮೆ ಕುಂದ್ರಬೇಕಂತ ಏನಾರ ಇದೈತ?
ಹ್ಮ್ ಭೀಮು ಇಲ್ಲಿ ಬ್ರಿಡ್ಜ್ ಐತಿ, ಇಲ್ಲಿ ಫೋಟೋ ತಕೊಂಬಾ.
ಏಯ್ ಎಲ್ಲಿ ಫೋಟೋ ತೆಗಿತ ನಡಿ, ಹೊತ್ತಾಗೈತಿ.
ಬ್ಯಾಡ ಬ್ಯಾಡ ಬ್ಯಾಡ, ಅಲ್ಲಿ ತಗೊಳಂಬ ಮುಂದೆ
ಎಲ್ಲೇ ಎಲ್ಲಿ ತಕೊ, ಎಲ್ಲಿ ಬೇಡ ನಡ್ರಿ, ಹೊತ್ತಾಗೈತಿ ತಗೊಂಡು
ಮುಂದೆ ತಗೊಳಂಬ.
ನೋಡಿ ಇಟ್ ಪ್ರೀತಿಯಿಂದ ಹೇಳಾತೀನಿ, ಒಂದ್ ಎರಡ್ ಫೋಟೋ ತಕೊಳಕ್ ಹಿಂಗ್ಯಾಕ್ ಮಾಡ್ತಿ?
ಇಲ್ಲಿ ಫೋಟೋ. ಅಯ್ಯಯ್ಯ
ಬ್ರಿಡ್ಜ್ ಹತ್ತಾಕ ಬ್ಯಾಡ,
ಹಾ ಹಾ ತಕೊಳ್ಳ ಶಾನೆ, ಎರಡೇ ಫೋಟೋ ತಕೊಳ್ಳು.
ನೋಡಲ್ಲಿ. ಅಯ್ಯ ಪಾಪ ಕೇಳಾಕತ್ತೆ ತೊಳೆ ಹುಡುಗಿ, ಜೀವ ಆಗೈತೆ ಅದು.
ತಗೊಳ ಮಾವೇ.
ಹ್ಞೂನಪ್ಪ ಹ್ಞೂ ತಕೊಳ್ಳ ನೋಡಿಯಪ್ಪ.
ಇಲ್ಲಿ ನಿನ್ರಿ ಫೋಟೋ ಹೊಡಿತೀನಿ.
ಹ್ಞೂ ನೋಡಿ ಬಮ್ ಬಮ್.
ಓ ಮ್ಯಾಗ ನಿನ್ರಿ ಇಲ್ಲಿ.
ಎಲ್ಲಿ ಮ್ಯಾಗ? ಬ್ಯಾಡ ಬೇಡ, ಇಲ್ಲ ನಿಂದ್ರ,
ನಿನ್ರತಿ ಆದಿನಲ್ಲ
ಅಷ್ಟ್ ಹೇಳಾಕತ್ತದ ಹುಡುಗಿ ಪಾಪ, ಹತ್ ನಿಲ್ಲು.
ನಿನ್ರಿ ಮ್ಯಾ ಅತ್ತೆ, ನೀವು ನಿನ್ರಿ ಬ್ಯಾಕ್ ತರ್ರಿ ಇದು.
ಇಲ್ಲ ನಿಂದಿರ್ತೇವಡಿ ನೀನು.
ಹ್ಞೂ ಮ್ಯಾಗ ನಿನ್ರಿ, ಚಂದ ಫೋಟೋ ತೆಗಿತೀನಿ,
ಇಲ್ಲ ಇಲ್ಲ, ಅಯ್ಯ
ಹಾ
ಚಂದ.
ಚಂದ ಹೊಡಿತಾನ.
ನೀವು ನಿನ್ರಿ.
ನಾನು ಹತ್ತಿಂದ್ರಲ್ಲ ಮ್ಯಾಗ. ಹ್ಞೂ ಹಾಂ ಹಾಂ ಕುಂದಿರ್ತೀನಿ ಕುಂದಿರ್ತೀನಿ.
ಕುಂದಿರ್ತೇ
ಹಾಂ ಹೊಡಿ, ಹಾಂ ಹೊಡಿ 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 ಹೊಡಿ.
ಹೊಡಿಲ್ಯಾ? ಹಿಂಗ್ ಮಾಡ್ಲಿ ಹಿಂಗ್ ಕೈ. ಹಾ ನೀನು ಹಿಂಗ್ ಎದ್ ನಿನ್ರಿ, ಎದ್ ನಿಂತ ಆ ಕಡೆ ಮಾರಿ ಮಾಡಿ ಹಿಂಗ್ ನಿನ್ರಿ.
ಇದು ಹೂವ
ಆ ಕಡೆ ಮಾರಿ ಮಾಡಿ ನಿಂದ್ರಮ್ಮ, ಮತ್ತೆ ನುಗ್ಗಿಸ್ತೇ ನೋಡವಾ.
ಏ ಹಂಗ್ಯಾಂಗ್ರಿ,
ಹಂಗ್ಯಾಗ ನುಗ್ಸ್ತಿದ್ದ ಪಾಪ ಗಂಡ ಬ್ಯಾಡಗೈತಿ.
ಏನ್ ಮಾತಾಡ್ತಿರ್ತೀರಾ? ಹಿಂಗ್ ಮಾಡ್ರಿ ಹಿಂಗ್ ಕೈ ಅಡ್ಡು ಹಿಂಗಾಗಲ್.
ನೀನ್ ನಿಂದ್ರ ಕರೆಕ್ಟಾಗಿ.
ಹ್ಮ್ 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 ಹಾಂ
ಅತ್ಯಾರ ಹಿಂಗ್ ಮಾಡ್ರಿ ಪೂರಾ. ಹಾ ಹಾ ಆ ಕಡೆ ಮಾರಿ ಮಾಡಿ ಹಿಂಗ್ ಮಾಡಿ ನಿನ್ರಿ ಇಬ್ರು ಆ ಕಡೆ.
ಕಡೆ ಮಾರ್ಯಾಗ ಬ್ಯಾಡ ಆಗುತ್ತಾವ, ಬೇಡ.
ಹಾ ನಿನ್ರಿ
ಅಕ್ಕ ಮ್ಯಾಲ್ಯಾಗ ನಿಲ್ಲಪ್ಪ, ನಾನು ನಿಲ್ತೀನಿ ಗೊತ್ತಿಲ್ಲ, ನಾನು ನಿಂತೀನಿ ನೋಡಿ ನಿಂದ.
ನಿನ್ರಿ.
ಈಗ ನಿಂದ್ರಲ್ಲ,
ಹಾ ಮ್ಯಾಗ ಹತ್ ನಿನ್ರಿ, ಚಲೋ ಬರ್ತಾರ.
ಬ್ಯಾಡ ಬ್ಯಾಡ
ಓ ಫೋಟೋ ಚಲೋ ಬರ್ತಾರಿ, ಮ್ಯಾಗ ಹತ್ ನಿನ್ರಿ.
ಬ್ಯಾಡ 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 ಬೇಡ.
ಬ್ಯಾಡ
ಆ ಅಳ್ಬೇಡ ನೀ, ಅಳ್ಬೇಡ ಅಳ್ಬೇಡ
ಅಳಾಕತೈತಿ ಹುಡುಗಿ.
ಹ್ಮ್ ಆತ್ ಹತ್.
ಅಳ್ಬೇಡ, ನಿಂದಿರ್ತೀನಿ. ಹ್ಞೂ
ಹಾ ಹಾ ನಿನ್ರಿ.
ಹಾಂ
ಹಾ
ಹಾಂ ನಿಂದ್ರಲ್ಲ, ಓಕೆ
ಹಾ ಓಕೆ ಓಕೆ. ಹಾ ಸೂಪರ್.
ನೋಡಿ ಕರೆಕ್ಟ್ ಐತಾ?
ಹಾ ಸೂಪರ್. ಅಟ್ಟೆ ನಿನ್ರಿ, ಹೊಳಬ್ಯಾಡ್ರಿ.
ಫೋಟೋ ಹೊಡ್ಯಾಕತ್ತಿದಾರ, ಅವನೇ ಕಾಲ್ ಜರ್ ಬಿದ್ದಾರಿ.
ಏ ಅಣ್ಣ, ಹಾಕಿ ನೀಡಿರಿ ಅಣ್ಣ, ಹಾಕಿ ನೀಡಿರಿ. ಏ ನನ್ ನುಗ್ಸಾಳ ಅಣ್ಣ ನೀರಾಗ.
ಅವನೇ ಫೋಟೋ ತೆಗಿಯತ್ತಿದ್ಯಾರಿ, ಕಾಲ್ ಜರ್ದ್ ಬಿದ್ದಾನ್ರಿ.
ಏ ಅಣ್ಣ, ಏ ಬ್ರೋ ಹಿಡೀರಿ ಬ್ರೋ, ಬ್ರೋ ಅವಳ ಹಿಡೀರಿ ಬ್ರೋ.
ಏ ಅವನೇ ಜಿಗದಾನ್ರಿ.
ಬ್ರೋ ಅವಳ ಹಿಡೀರಿ ಬ್ರೋ. ಏ ನುಗ್ಸಾಳ ಬ್ರೋ, ಆಕಿ ನುಗ್ಸಾಳ. ಹಾ ಆಕಿ ನುಗ್ಸಾಳ್ರಿ, ಹಿಡೀರಿ ಆಕಿನ.
ಇಲ್ರಿ, ಅವನ ಕಾಲ್ ಜರ್ದ್ ಬಿದ್ದಾನ್ರಿ
ಏ ನೀ ಮೊದಲು ಮ್ಯಾಗ ಬಾರೋ ಮಾರ,
ಬಿದ್ದಾನ್ರಿ.
ಮಾರ ಇದು ಹಿಡಿ, ಹಗ್ಗ ಹಿಡಿ, ಮ್ಯಾಗ ಬಾ ಮ್ಯಾಗ.
ತಕತಯ್ಯ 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 ತಕ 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 ತಕತಯ್ಯ ಸರಿಗಮ ಪದನಿಸ ಸನಿದಪ ಮಗರಿಸ ತಕ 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 ತಕತಯ್ಯ.
ಬಾ ಬಾ ಮ್ಯಾಗ ಬಾ.
ಆರಾಮ್ಸೆ ಬಾ, ಹೊಡ್ಯಾಕ್ ಹೋಗ್ಬೇಡ, ಹೊಡ್ಯಾಕ್ ಹೋಗ್ಬೇಡ, ಹೊಡ್ಯಾಕ್ ಹೋಗ್ಬೇಡ.
ಮಾತಾಡ.
ತಡಿ, ಏನಾಗ್ಯದ ಕರೆಕ್ಟ್ ನಿಂತು ಮಾತಾಡ್ಕೋ. ಹೇಳ್, ಹೊಡ್ಯಾಕ ಹೋಗ್ಬೇಡ.
ಒಂದ
ಬ್ಯಾ ಬಿಡು, ಬಾ ಬಿಡು. ಏನಾಯ್ತು ಹಿಂಗೆ ಕಾಲು ನಿಂತಿದ್ರಿ?
ಅಲ್ಯಾಕ ಹೋಗ್ಬಿದ್ರಿ?
ನುಗ್ಸಾಳ ಅಲ್ಲ, ಫೋಟೋ ನೋಡಿ, ಇಲ್ಲಿ ಫೋಟೋ ನೋಡಿ.
ಯಾರ್ರಿ ಅವ್ರು ಪರಿಚಯದಾರನು?
ನಾನು ಹೇಳ್ತೇನ
ನಿಮ್ಗೇನಾಗ್ಬೇಕ್ರಿ?
ಅಲ್ಲ ಬ್ರೋ, ಇಲ್ಲಿ ನಿಂದ್ರಸಾಗ ಹೇಳ, ನಿಂದ್ರಸ್ಗೆ ನುಗ್ಸಾಳ ಬ್ರೋ.
ಹಾ, ಒಳಗೆ ಒಳಗೆ
ಫೋಟೋ ನೋಡ್ರಿ ಇಲ್ಲಿ. ಈಗ ಯಾ ಇಲ್ಲಿ ನಿಂದ್ರತಿ ಬೇಡ, ಇದ್ರ ಮ್ಯಾಗ ನಿಂದ್ರ ಅಂತಾಳ.
ಸೆಲ್ಫಿ ತಗೊಳದಿರೇನು?
ಹಾ
ಇದು ತಡ್ರಿ, ಏನು ಏನೇನು ಮಾಡೋದು ಒಬ್ರೇಕಿ?
ಅಲ್ಲ ಅಣ್ಣ, ಏನಾಗಿಲ್ಲ ಅಣ್ಣ, ಉಳ್ದಿದೆ ಹೆಚ್ಚ. ಈಕಿ ಗುದ್ದ ಹೋದಾಳಲ್ಲ, ಗುದ್ದಾಳ ಬೇಸ್ರಿ ಹಂಗ ಮ್ಯಾಗ ನಿಂದ್ರಿಸಿ. ಹಾ ಉಳ್ದಿದೆ ಹಚ್ಚ ಅಣ್ಣ, ಕಲಾಸ್ ಮಾಡ್ಬೇಕ, ಉಳ್ದಿದೆ ಹಚ್ಚ. ದೇವ್ರದ ಇವತ್ತ ಕಲಾಸ್ ಮಾಡ್ಬೇಕಂತ ಕರ್ಕೊಂಡ್ ಬಂದಾಳ ಈಕಿ. ಬೇಸ್ರಿ ಹಂಗ ಗುದ್ದಾಕತ್ತಾಳ ಅಣ್ಣ.
ನಾ ಏನು ಮಾಡಿಲ್ಲ ಯಾರಿಗ ಹಚ್ಚ ಹಚ್ಚ, ನೀನೇ ಬಿದ್ದಿ ಅಲ್ಲಿ ಕೆಳಗ. ನಮ್ಮ ನಮ್ಮ ಅವಾಗ ಹಚ್ಚ ಹೇಳಿನ ಹೇಳ
ಉಳ್ದಿದೆ ಹಚ್ಚ,
ಗಂಡಗ್ ನುಗ್ಸ್ಬಾರ್ದ್ರಿ ಹಂಗ.
ಅವ್ರ ಅವ್ವ ಹಚ್ಚ
ಅಣ್ಣ, ನಾ ಏನು ನುಗ್ಸಿಲ್ಲ, ತಾನೇ ಬಿದ್ದಾನ.
ಹಂಗ್ರಿ ನೀವು
ಫೋಟೋ ತೆಗಿಯತ್ತಿದ್ದೆ, ನಿಂತಾನ, ತಾನೇ ಬಿದ್ದಾನ.
ಏನಾಗ್ಬೇಕ್ರಿ ಅವ್ರು ನಿಮಗ?
ನನ್ ಗಂಡ ಅಣ್ಣ.
ಬೇಸ್ರಿ
ಚೀರದ ಚೀರ್ಬೇಕಿಲ್ರಿ, ಹೆಲ್ಪ್ ಮಾಡು ಅಂತ ಹೇಳಿ ನೀವು ಸುಮ್ಮನೆ ನಿಂತಿರಲ್ಲ.
ಏ ಅಣ್ಣ, ಮಂದಿ ಕರೆಸ್ಬೇಕಂದ ನನ್ ಬಾಯ್ ಮಾತು ಬರತ್ತಿಲ್ಲ, ನಾ ಗಾಬ್ರಾಗಿನ್ ಹೆಂಗ್ ಹೇಳ್ಬೇಕ?
ಹ್ಞೂ ಆಗಿರ್ಬೇಕು.
ಮ್ಯಾಗ ನಿಂದ್ರಿಸಿ ಗುದ್ದಾಳ ಅಣ್ಣ ಬೇಸ್ರಿ ಹಂಗ.
ಹಾ, ಸಮಾಧಾನ ಮಾಡ್ಕೋ, ಸಮಾಧಾನ. ಹೊಡಿದ ಪಡಿ
ಹಾ ಅಣ್ಣ,
ಏ ಹೊಡಿದ್ ಪಡಿದ್ ಮಾಡಕ್ ಹೋಗ್ಬೇಡ ಸುಮ್ಮನೆ. ಈಗ
ಅಣ್ಣ ಉಳ್ದಿದೆ ಹಚ್ಚ ಅಣ್ಣ. ಏ ಅಣ್ಣ, ನಮ್ಮ ಅವ್ವ ಅಣ್ಣ,
ಎಲ್ಲಿದಾರ ನಿಮ್ಮ?
ಏ ಏ ಅಣ್ಣ, ಏ
ಯವ್ವ ಅಣ್ಣ, ಇಬ್ರು ಹುಷಾಳ ಬ್ರೋ. ನಮ್ಮ ಅವನು ಬಿದ್ದಾಳ ಬ್ರೋ.
ಅಣ್ಣ ಇಲ್ಲಂತ್ರ ಸಿಗೋದಿಲ್ಲ, ಮುಂದ ಮೀನ ಹಿಡಿತಿರ್ತಾರ ಅವ್ರ ಬಾಯಾಗ ಎಲ್ಲಾರ ಬಲ್ಯಾಗ ಸಿಕ್ಕೊಂಡಿರ್ತಾರ, ತಲೆ ಕೆಡ್ಸ್ಕೊಬೇಡ.
ಇಲ್ಲೇ ಮುಂದೆ ಶ್ರೀಲಂಕಾ ಬಾರ್ಡರ್.
ನಮ್ಮ ಅವ್ವ ಈಶಾಡಕ್ ಬರ್ತಾ ಬ್ರೋ.
ಏ ಹುಚ್ಚಿದ್ರು ಮಾರ, ಮೊಸಳು ಗಿಸಳು ನುಂಗಿರ್ತದ,
ಅಂಕೆಲ್ ಬರ್ತಾವ ಎಲ್ಗುರೋದಲ್ಲಿ.
ಏ ಇಲ್ಲ ಬ್ರೋ, ನಮ್ಮ ಅವ್ವ ಈಶಾಡಕ್ ಬರ್ತಾ ಬ್ರೋ.
ನುಂಗ್ಬಿಡ್ತದೇನ? ಏ ಮೊಸಳು ನುಂಗಿರ್ತದ, ಗೊತ್ತಿರಲ್ಲ ನಿಮ್ಗ.
ಯವ್ವ
ಅಂಬುಜ, ಅಂಬುಜ ಬಂದ್ಬಿಟ್ಟೆ ಅಂಬುಜ.
ಅಂಬುಜಮ್ಮ, ಅಂಬುಜಮ್ಮ,
ಏ ಅಣ್ಣ ತಳಬಾರೋ ಮರ.
ಹೋಲ್ ಬಿಡ್ರಿ, ಈಗ ನೀವರ ಬದುಕಿರಲ್ಲ ಬಿಡು.
ಹೋಲ್ ಬಿಡ ಅಣ್ಣ, ಮುಂದೆ ಎಲ್ಲಾರು ಅಲ್ಲೇ ಮೀನದ ಬೆಲೆ ಸಿಕ್ಕೊಂಡಿರ್ತಾರೆ, ತಲೆ ಕೆಡ್ಸ್ಬೇಡ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ಅಪ್ಪ.
ಏ ಅಣ್ಣ, ತಲೆ ಕೆಡ್ಸ್ಬೇಡ ಬಿಡು.
ಅಣ್ಣ, ನಿಮ್ಮ ಅವ್ರಿಗೆ ಇಸ್ ಬರ್ತದ, ಇಸ್ ಬರ್ತದ.
ಹಾ ಬರ್ತಾಣ. ಹಾ
ಹಂಗಾದ್ರೆ ಎಲ್ಲಿ ಹೋಗಿರಲ್ಲ ನೋಡ್ರಿ, ಇಸ್ಕೊಂಡು ಅಲ್ಲಿ ಶ್ರೀಲಂಕಾ ಬಾರ್ಡರ್ ಐತೆ, ಹೋಗಿರ್ತಾರ ಅವ್ರು.
ಏ ಅಣ್ಣ, ಇಲ್ಲ ಇಲ್ಲಿ ಶ್ರೀಲಂಕಾ ಎಲ್ಲಿ ಲಂಕಾ ಅಣ್ಣ.
ಅಣ್ಣ ಅಣ್ಣ, ನಮ್ಮ ಪರಿಚಯದವ್ರು ಇರ್ತಾರಲ್ಲ ಮುಂದೆ.
ಆ ಏ ನಿಮ್ಮ ಅವನ ಮಗ ಅದಾನ.
ಅಣ್ಣ ಫೋನಿಗೆ ಫೋನ್ ಹಚ್ಚಣ.
ಫೋನ್ ಫೋನ್
ಬಲಿ ಮು ಇಲ್ಲ, ಬಲಿ ಮುಂಜಾನೆ ತೆಗಿತಾರೆ, ತೆಗಿಯಲ್ಲ ಈಗ.
ಏ ಮುಂಜಾನೆ ಉಳಿತಾರ ಆ ಕಡೆ ಕೆಲಸ
ಇಲ್ಲಿ ಎಲ್ಲಾರು ಸಿಕ್ಕೊಂಡಿರ್ತಾರ ಬಲ್ಯಾಗ.
ಅಮ್ಮ ಭುಜಮ್ಮ ಕಲಶ ನಮ್ಮ ಬರಕತ್ತ ಅಂತ ಹೇಳತ್ತಿದ್ದೆ ಇವತ್ತೇ ಚಂದ.
ಫೋನ್ ಕಿಸೆಟ್.
ಏ ಸಮಾಧಾನ ಮಾಡ್ಕೋಣ, ಸಮಾಧಾನ ಮಾಡ್ಕೋ,
ಎಲ್ಗೂ ಹೆಣ್ಮಕ್ಳು ಕರ್ಕೊಂಡ್ ಹೊಂಟಿದ ಅಣ್ಣ.
ಸಮಾಧಾನ ಮಾಡ್ಕೋ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ ಅಣ್ಣ,
ಇಲ್ಲಿ ಎಲ್ಲಾರು ಮಂದಿ ಬಲೆ ಸಿಕ್ಕೊಂಡಿರ್ತಾರ,
ಫೋಟೋ ಮ್ಯಾಗ ನಿಂದ್ರ ಫೋಟೋ ತೆಗಿತಾರ ಮ್ಯಾಗ ಕೂತಾವ ಕೂತಿದ್ರು.
ಏ ಗಾಳಿಗೆ ಬಿದ್ರು ನುಗ್ಸೇ ಬಿಟ್ರೆ.
ಏ ನಾ ಏನ್ ಮಾಡೀನಿ? ನೀನೇ ಬಿದ್ದಿ. ಬೇಕಾ ಪ್ರೂಫ್ ಅದ, ಫೋಟೋ ಅದಾವ.
ಅಣ್ಣ ಇಲ್ಲಿ ನಿಂತಿತ್ತು, ಇಲ್ಲಿ ಮ್ಯಾಗ ನಿಂತ್ರ, ಇಲ್ಲಿ ನಿಂತ್ರ ಮ್ಯಾಗ ನಿಂದ್ರ
ಹೋಲ್ ಬಿಡ್ರಿ, ಏನಾಗಲ್ಲ ಬಿಡ್ರಿ, ಆಗಿದ್ದಾಯ್ತು.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ನುಗ್ಸಾಕಿಗೆ ಆ ಮಗಳಿಗೆ.
ನೀವರ ಉಳ್ದಿರ ಬಿಡ್ರಿ, ಮತ್ತೆ ಏನ್ ಮಾಡ್ತೀರಿ?
ಸಮಾಧಾನ ಮಾಡ್ಕೋಣ.
ಅತ್ತೆ ಮಗಳು ಸ್ವಂತ ಅತ್ತೆ ಮಗಳ ಕೂತಾವ.
ಹೊಡಿಬೇಡ ಹೊಡಿಬೇಡ. ಆಕಿ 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 ಏನು ಹೊಡ್ಯಾಕ ಹೋಗ್ಬೇಡ್ರಿ ಈಗ, ಹೇಳತ್ನ.
ಹೋಲ್ ಬಿಡ್ರಿ,
ಅಲ್ಲಿ ಮನೆ ಹೋಗಿ ಏನು ಬಗ್ಗೆ ಅಣ್ಣ
ಏ ಅಣ್ಣ,
ಹೋಲ್ ಬಿಡ್ರಿ, ಹೋಲ್ ಅಣ್ಣ, ಹೋಲ್ ಬಿಡ್ರಿ,
ಹೊಡಿ ಹೊಡಿ ಅಣ್ಣ, ಹೊಡಿ
ಏ ಹೋಲ್ ಬಿಡು ಅಣ್ಣ, ಹೋಲ್ ಬಿಡು ಅಣ್ಣ.
ಹೋಲ್ ಬಿಡ್ರಿ, ಮನ್ಯಾಗ ಮಾತಾಡ್ಬೇಕು.
ಏ ಮಾರ, ಇಲ್ಲೇ ಎಲ್ಲಾರು ಮೀನದ ಬೆಲೆ ಸಿಕ್ಕೊಂಡಿರ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ ಶ್ರೀಲಂಕಾ.
ಸಮಾಧಾನ ಮಾಡ್ಕೋರಣ.
ಅಣ್ಣ ತಲೆ ಕೆಡ್ಸ್ಬೇಡ.
ಅಲ್ಲದಾರ ಅವ್ರೇ ಏನ್ರಿ ಅಲ್ಲಿ ಕಾಣತ್ತಾರಲ್ಲ.
ಒಂದೇ ಅವ್ವ ಅಣ್ಣ, ಒಂದೇ ಅವ್ವ.
ಮತ್ತೆ ಎಲ್ಲರಿಗೂ ಒಂದೊಂದೇ ಇರ್ತೀವಿ ಮರೆ, ಎರಡೆರಡ ಮೂರ್ ಮೂರ್ ಇರ್ತಾರ.
ಏ ಬಿ ಶ್ರೀಲಂಕಾ ಹೋಗಿರ್ಬೇಕಂತ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ.
ನೀವ್ ಅಲ್ಲಿ ಬರ್ತೀವಿ ಅನ್ಕೊಂಡಿದ್ದೆ ಬೇಡ.
ಇಲ್ಲ ಯಪ್ಪ.
ಇಶಾಡಕ್ ಬರ್ತಾರ ನಮ್ಮ ಅವಾಗ.
ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಸಮಾಧಾನ ಸಮಾಧಾನ.
ಇಲ್ಲ
ಸಮಾಧಾನ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಆಯ್ ಮೀನದ ಬಲೆ ಒಳಗೆ ಸಿಕ್ಕೊಂಡಿದ್ದೇನ?
ಆಯ್ ಗಟ್ಟಪ್ಪ, ಅಲ್ಲಿಂದ ರಿಸಾಡ್ಕೊಂಡ್ ಬಂದಳ.
ಈಸ್ ಬರ್ತದಂದ್ರಲ್ಲ ಅವರು.
ನಾ ಕಡಿತೀನಿ ಸರಿ ಕಲ್ತಾರ
ಏ ಹೋಲ್ ಬಿಡ್ರಿ ಅಣ್ಣ, ಏಣ ಏಣ, ಹೋಲ್ ಬಿಡು, ಹೋಲ್ ಬಿಡು.
ಸಮಾಧಾನ ಮಾಡು, ಸಮಾಧಾನ
ಸಮಾಧಾನ, ಏ
ಹೊಡಿ ಹಾಕಿಗೆ
ಮಾಡು, ಸಮಾಧಾನ ಮಾಡ್ಕೊ, ಸಮಾಧಾನ.
ಸಮಾಧಾನ ಮಾಡ್ಕೊರಿ.
ಅಣ್ಣ ತಳಗ್ ನಿಂತಾಕಿ.
ಆಕಿ ಆಕಿನ ಪೊಲೀಸ್ ಸ್ಟೇಷನ್ ಹಾಕ್ರಿ ನನ್ನ.
ಇಲ್ಲ ಇಲ್ಲ ನೋಡ್ರಿ, ಆಗಿದ್ದ ಆಗಿದ್ ಹೋಗ್ಯದ, ಹೋಗ್ ಬಿಡ್ರಿ ಈಗ.
ಆ ತೆಪ್ಪದವ್ರು ಅವರು ಅವ್ರು ನನ್ನ ಹೇಳ್ತಾನ
ಹಾ
ನಾ ಹೇಳಿಲ್ಲ ಮೀನದ ಬೆಲೆ ಸಿಕ್ಕೊಂಡಿರ್ತಾಳ ಮತ್ತೆ.
ದಂಡಿಗೆ ಹೋಗುದ್ರು ಹಿಂಗಾಸ್ ಬಂದೆ ಮಾಡ ಮನೆ
ಯಾರ ತಪ್ಪದ ಪರಿಹಾರ.
ಏನ್ ಬ ಗೊತ್ತಾಗೋದಿಲ್ಲ ನಿನಗೂ.
ಒಂದ್ ಐತಿ, ಚಂದಾಗಿ ಸಂಸಾರ ಮಾಡಿ ಮಗಂದ ಆಗಿದೆ.
ಅಣ್ಣ, ನಾ ಏನು ಮಾಡಿಲ್ಲ ಅಣ್ಣ, ಬರೇ ನಿಂಡಿರ್ತೀನಿ ಫೋಟೋ ತೆಗ್ದಾರ.
ಏನು ಏನು ಮಾಡಿಲ್ಲ ಅಂತ ಹೇಳ್ತಾಳ ನೋಡ್ರಿ.
ಏ ಹೋಲ್ ಬಿಡ ಅಣ್ಣ, ಹೋಲ್ ಬಿಡ, ಹೋಲ್ ಬಿಡ್ ಅಣ್ಣ, ಹಂಗ್ ಮಾಡ್ಬೇಡ ಅಣ್ಣ.
ಓ ಅಣ್ಣ, ಮುಗಿದ್ ಬಿಡ್ರಿ ಈಗ.
ಓ ಅಣ್ಣ, ಮನಿ ಮನಿ ಮನಿ
ಮನೆಗೆ ಬಗೆಹರ್ಸೋರು ಎಲ್ಲ,
ನೀವ ಏನು ಮಾಡಿಲ್ಲ ಅಂತಳ್ರಿ.
ತಳಿಕಿ.
ಹೆಸರು ಗುದ್ದಾವ್ರಿ, ಚಂದ ಗುದ್ದಾಕತ್ತಾಳ. ನೀರ್ ಹಾಕಿ ನೀರ್ ಹಾಕಿ
ಗುದ್ದಾಕ ತಳಿಕಿ.
ಅವೆಲ್ಲ ಮನೆಗೆ ಹೋಗಿ ಬಗೆಹರ್ಸೋರಣ.
ಹಾ, ಹಂಗಾರ ಪಿತ್ರ ಪಿಲ್ಲಿಕಿ.
ಮನ್ಯಾಗ ಮನ್ಯಾಗ ಮಾಡ್ಕೊಂತಾನ ಬರ್ರಿ.
ಇಕ್ಕಿನ ಹೋಗಿದೆ ಅಂತಳ್ರಿ.
ಏ ಅಣ್ಣ, ಏ ಹೋಲ್ ಬಿಡು, ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ಏ ಬಿಟ್ಟು ಏ ಅಣ್ಣ ಬಿಡು ಅಣ್ಣ,
ಏ ಆಕಿನ ಹೋಗಿ, ಆಕಿನ ಹೋಗಿ, ಆಕಿ ಆಕಿನ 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 ಹೋಗಿದ್ದೆ ಸರ್. ನಾ ಆಕಿ ಹೋಗಿ ಸರ್ರಿ. ಏ ಬಾ, ಫೋಟೋ ಹೊಡಿತೀನಿ ಬಾ ನಿಂದು.
ಯಾರು ಬಿಡು, ಮನೆಗೆ ಹೋಗಿ ಬಗೆಹರ್ಸೋರು ಅಲ್ಲ.
ಅಲ್ಲೋಣ, ಇಷ್ಟ ಇಷ್ಟ ಇಲ್ಲ ಅಂದ್ರೆ ಯಾಕೆ ಮದ್ವೆ ಆಗಕ್ ಹೋಗಿದ್ರಿ?
ಇಲ್ಲ ಅದಾಳ ಲೋ ಮರ ನಮ್ಮವ್ವ ಇಕನೆ ಮಾಡ್ದಾಕಿ.
ಈಗ ಅವರ ಇಲ್ಲಿ ನೀವು ಹಿರಿಯರು ಹೋದ್ರಿ ಹೇಳೋ ಮಾತು ಕೇಳ್ರಿ. ನಿಮ್ಮ ಮನೆ ಸಮಸ್ಯೆ ಏನೇ ಇರ್ಲಿ ಮನೆಗೆ ಹೋಗಿ ಕೂತು ಬಗೆಹರಿಸೋರಿ. ಇಲ್ಲಿ ಮಂಡ್ಯಾಗ ಸರಿ ಅನ್ಸಲ್ಲ, ಎಲ್ಲ ನಿಮ್ಮ ಮನೆ ಮರ್ಯಾದೆ ಹಾಳಾಕದ.
ನೀವು ಏನ್ರಿಯಪ್ಪ ಬದುಕಿದ್ವಿ ಇಲ್ಲ
ಬೈಕೆಲ್ಲ ಈಕೆ ಕಲಾಸೆ ಮಾಡ್ತೇನ. ಹತ್ ಬಾ, ಹತ್ ಬಾ, ಏ ಹತ್ತು ಬಾರ್ ಮ್ಯಾಗ ಹತ್ತು ಬಾರು ನಿಮ್ಮ ಹತ್.
ಈಗ ಅಣ್ಣ ಈಗ ಇಲ್ಲಿ ಹೊಡಿದು ಬಿಡ್ರಿ ಮಾಡಕ್ ಹೋಗಕ ಏನ್ ಹೇಳಿದ್ನ.
ಹೊಡೆಯಲ್ರಿ ಹೊಡೆಯಲ್ರಿ ಕೇಳ್ತೀನಿ ಹತ್ತವ
ಹೋರ್ ಹೋರ್ ಹೋರಮ್ಮ
ಅಯ್ಯಪ್ಪ ಅಯ್ಯ. ನಿನ್ನ ಮಾರ್ಯಾಗ ಮಣ್ಣು ಹಾಕ್ಲಿ. ಎಷ್ಟು ದಿವ್ಸದಿಂದ ಎಷ್ಟು ದಿವ್ಸದಿಂದ ಹೊಟ್ಟೆ ಕುಂತಿದ್ದಿ ನಮ್ಮನ್ನ ಸಾಯಿ ಹೊಡಿಬೇಕಂತಾನೆ.
ನಮ್ಮ ಕೋತ ಇಲ್ಲಿ
ಫೋನ್ ಸು ಕಸುವ ಕಸುವ ಫೋನ್ ಕಸುವ ಅದನ್ನ ಕಸುವ. ಎಷ್ಟು ದಿವ್ಸ ಬಸ್ ಹಾಕಿದ್ಲಿಕ್ಕಿ ನಮ್ಮನ್ನ ಸಾಯಿ ಹೊಡಿಬೇಕಂತೇಳಿ.
ಅಣ್ಣ ಬಾಳ ಮನಿಗೆ ಬಾಣ ನೀನು ಕರ್ಕೊಂಬಂದಿನ ಬಾ ಮನಿಗೆ, ಮನಿಗೆ ಬಾ ನೀನು. ಅವ್ರಪ್ಪನ ಕರ್ಸ ಬಾ, ಅವ್ರಪ್ಪನ ಅವ್ರಪ್ಪ ಅಣ್ಣ ಮ್ಯಾಗ ಕರ್ಕೊಂಡ
ಯಾರಿಗೆ ಹೆಚ್ಚಾಗತ್ತಿ?
ಏನಂತೊಲೆ
ಏನಾಯ್ತು ಬೇ? ಅಯ್ಯವ್ವ,
ಅಪ್ಪ ನಾ ಏನು ಮಾಡಿಲ್ಲ, ನೀರ್ನ ತಾನೇ ಬಿದ್ದಾನೆ, ಬರೇ ನಿನ್ರ
ಬ್ರಿಡ್ಜ್ ಮ್ಯಾಗ ಕರೆಸಿ ನೀರ ತೂಗ್ತಾಳ.
ಅಲ್ಲಿ ಲಗ್ನ ಮಾಡಿ ಮೂರ್ ತಿಂಗಳ ಒಲೆ, ಈಗ ಹಿಂಗ್
ಫೋಟೋ ತೆಗಿತೀನಂದಿನ.
ಹಾ
ಮಾಡ್ಕೊಂಡ್ರೆ ಹೆಂಗ್ ನೀವು?
ತಳಗ್ ನಿಂತೀನಿ, ಬ್ಯಾಡ ಮ್ಯಾಗ ನಿಂದ್ರ ಅಂದ್ಲು.
ಹಾ ಹಾ
ಆ ಕಡೆ ಮಾರಿ ಹೊಯ್ಕೋತ ಉಲ್ಟಾ ನಿಂದ್ರತ್ತ.
ಉಲ್ಟಾ ಹಾ
ಉಲ್ಟಾ ನಿಂತೆ ಅವಾಗ ನೀರ ನುಗ್ಸ್ಬಿಟ್ಲಿ ಇಬ್ಬರಿಗೆ.
ನುಗ್ಸೇ ಬಿಟ್ಲಾ?
ಹಾ ಫೋಟೋ ಹೊಡಿತಾಳ, ಫೋಟೋ ಉಲ್ಟಾ ನಿಂದ್ರ ಶೆನ್ಸಿ ಹೆಂಗ ಫೋಟೋ ಹೊಡಿತಾಳ ಈಕಿ.
ಯಾಕ ಜೀವ ತೊಗೊಂಡ್ ಬಿಡ್ತಿದ್ಲಲ್ಲ ಮರ ನಾನು ತಮ್ಮ ಗೋಧಿ ಹತ್ತವ ಮಾವ ಏನ್ ಕಲ್ಸಿ ಅಕ್ಕಿಗೆ?
ಯಾರು ಜೀವ ತೋತಾಳ ಅಣ್ಣ. ಉಳಿದ್ರ ಉಳಿದ್ರ ಎಲ್ಲರೂ ಹಣವಂತ ಹೊಂಟಿದ
ಏನ್ ಬೇ ಏನಾಗೈತಿ ಇದು?
ಹಾ
ಏನ್ ತಿಳಿಯವಲ್ ನನಗ.
ಎಲ್ಲ ಹಣಮ ಪುರುಷರಿ ಹೋದ್ಲಲ್ಲ.
ಹನುಮಂತಗ ನಮಸ್ಕಾರ ಮಾಡಕ ಹನುಮಪ್ಪ ಬಂದ ಮೈ ಮ್ಯಾಗ.
ಅಪ್ಪ ಆ ಏನಾಗತ್ ನಾ ಹೇಳ್ತೀನಿ ಕೇಳ.
ಹಾ ಹಾ
ಫೋಟೋ ತಕೊಳೋ ಮಂದ್ಯ ಆ ಕಡೆ ನಿನ್ರ ನನ್ ನಿತ್ತಾನ, ತಾನೇ ಜಿಗದಾರ್ ಇಬ್ರು ಕೂಡಿ.
ತಾಯಿ ಮಗ
ಹಾ ತಾವೇ ಪ್ಲಾನಿಂಗ್ ಹಾಕೊಂಡ್ ಜಿಗದಾರ್, ಮತ್ ನನ್ ಮ್ಯಾಗ ಬರ್ತಾರ.
ಕ್ಯಾ ಕ್ಯಾಮರಾ ಕಡೆ ಮುಕ್ಳಿ ಮಾಡಿ ಯಾವ ಫೋಟೋ ಹೊಡಿತಾನ್ರಿ?
ಹಾ ಯಾವ ತೆಗಿತಾನ ಆ ಮಾವ?
ತಡೀನಿ ಈಗ ಸುಮ್ಮನೆ ಕ್ಯಾಮರಾ ಕಡೆ ಮುಕ್ಳಿ ಮಾಡಿ ಯಾರು ಫೋಟೋ ತೆಗಿತಾರ್ರಿ? ಏ ಮುಕ್ಳಿ ಫೋಟೋ ಹೊಡಿತಾಳ ಏನಕ್ಕೆ?
ಅಲ್ಲಪ್ಪ, ಏ ನೀ ಮುಕ್ಳಿದಾರ ತಕೋ, ಮಾರಿ ತಕೋ. ನನ್ನ ಮಗಳ ಬಗ್ಗೆ ನನ್ನ ಮಗಳ ಬಗ್ಗೆ ಯಾಕೆ ನೀ ಕೆಟ್ಟದ ಅಪ್ಪ ಹೋಗ್ತಾತಿ?
ಅವತ್ತು ತೆಗ್ಯಾಕತ್ತಿಲ್ಲ ಅಲ್ಲಿಗೆ ಕೆಟ್ಟದೇನ್ರಿ?
ಏ
ಹೇಲ್ ಹೇಲ್ ತಿನ್ನಿಸಿದ್ಲಿ ಹೊತ್ತಿಗೆ
ಸುಮ್ಕೊಂಡ್ರ
ಅಪ್ಪ ಹಿಂಗ್ ಮಾಡಿ ಇದು ಪ್ಯಾಷನ್ ಐತಿ ಫೋಟೋ ತಕೊಳ್ಳೋದು, ಅದಕ್ ನಿನ್ರ ಅಂದಿ ನಿತ್ತೇನ ಅವ್ರ
ಜೋಲ್ ಸಾಲಕ್ ಬಿದ್ದ
ಏ
ಬಿದ್ದಾರ.
ನಿಮ್ ತಮ್ಮ,
ತಂಗಿ, ನಿನಗೆ ಮದುವೆ ಆಗ್ಬೇಕಾದ್ರೆ ಮತ್ತೆ ಕೇಳಿ ನಾನು ಒಪ್ಪಿಗೆ ಆದಲ್ಲತ್ತ.
ಜೋಲ್ ಜೋಲ್ ಸಾಲಕ್ ಬಿದ್ದ ನಿಮ್ ತಮ್ಮ.
ಏನ್ ದೋಷ ಅಲ್ಲ, ಮೂರ್ ತಿಂಗಳ ಆಯ್ತು ಮದುವೆ ಆಗಿ ನಾ ಈಗ.
ಸುಮ್ಮನೆ ನನ್ನ ಮಗಳ ಮ್ಯಾಗ ನನ್ನ ಮಗಳ ಮ್ಯಾಗ ಅಪ್ಪದ ವಾಪಸ್ ಮಾಡ.
ಕನ್ನವನವ್ರು ಮಾಡಲ್ಲ ಹಿಂಗ.
ಅಲ್ಲ, ಒಳಗಿಂದ ಒಳಗ ಸಂಬಂಧ ಉಳಿಲಿ ಅಂತ ಹೇಳಿ ಮಗಳು ತಗೊಂಡು ಏನಿದೆ ಆಟ?
ಎದಕ್ ಕೊಟ್ಟೆ ನಾವು? ನಮ್ಮ ಹಳಿ ಸಂಬಂಧ ಬೀಗ್ತಾನೆ ಉಳಿಲತ್ತ ಕೊಟ್ಟೆ ನಿನ್ನ ನಾನು ನನ್ನ ಮಗಳನ್ನ.
ಏ ತಮ್ಮ, ಇಲ್ಲ ನನ್ ಮಾತು ಕೇಳು, ನನ್ ಮಾತು ಕೇಳು.
ಮತ್ತೆ ಚಂದ ಇರ್ಬೇಕಿಲ್ಲ ಆಕಿ.
ಯಾಕ ಏನ್ ಯಾಕ ಇದು?
ನಿನ್ನ ಮಗಳು ಏನು ಉಳಿಸಿದ್ಲ? ನನ್ನ ನನ್ನ ಮಗನ ಕೊಲ್ಲಾಕತ್ತಿದ್ಲಕಿ.
ಯಾಕ ಅಲ್ವೇ ಸಣ್ಣಕಿರಕಲ್ಲ ನಿನ್ನ ಕೈಯಾಗ ದೊಡ್ಡ ಕೈಗಳಿಲ್ಲ
ನಾವಿಬ್ರು ಸತ್ತ
ಏ ಮಾವ ಏನ್ ಬಯಸ ಮಗನ
ಬುದ್ಧಿ ಚಂದ ಕಲ್ಸ, ಬುದ್ಧಿ ಚಂದ ಕಲ್ಸ.
ಅಲ್ಲ
ಬುದ್ಧಿ
ಒಬ್ಬನೇ ದಮ್ ನಮ್ಗೆ.
ಅಲ್ಲೋ, ನಾವ್ ಏನ್ ಕಲ್ಸ ಹೇಳು? ಸಣ್ಣಕಿರಕಲ್ಲ ಆಕಿನ ಕೈಯಾಗ ದೊಡ್ಡ ಕೈಗಳ ನನ್ನ ಮಗಳು.
ನಿನ್ನ ಕೈ ದೊಡಕ್ಕೆ ಆದ್ರೆ ನಮ್ಮನ್ನ ಹೊಳೆ ನುಗ್ಸಂತ ಹೇಳಿದ್ದೇನ?
ನಾ ಯಾಕೆ ಹೇಳಿ?
ಹಾ, ಮತ್ತ ನಾ ಯಾಕೆ ಹೇಳಕ್
ನೀನೇ ಹೇಳಿರ್ಬೇಕು.
ಯಾವ ಇವ್ ಪ್ಲಾನ್ ಅದ, ಯಾವ
ಹೋಗ್ಲಿ?
ಕಾಲ್ ಜಾರ್ ಬಿದ್ದಿರಿ ನೀವು.
ಒಂದು ಪ್ಲಾನ್ ಮಾಡ್ಕೊಂಡೇನ.
ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಡು.
ಅಪ್ಪ ಇಬ್ರು ಅವ್ವ ಮಗ ಇಬ್ರು ಸುಳ್ಳು ಹೇಳ್ತಾರ ಇವ್ರ.
ಹಾ
ನೀ ಚಂದ ಹಿಂಗೆ ಹಾಕಿತ್ತು.
ಸುಳ್ಳು ಹೇಳ್ತೀವಿ ನಾವು.
ನಾ ಚಲೋನೇ ಅದೀನ್ರಿ,
ಆ
ಏನ್ ಚಲೋ ಅದಿ ನೀನು?
ನೀ ಮಾತಾಡ್ಬೇಡ.
ಅವ್ರ ಚಲೋ ಇಲ್ರಿ, ಅವ್ರೇ ಚಲೋ ಇಲ್ರಿ.
ಅಲ್ಲ ಮಕ್ ಮಾತಾಡ್ತಾ ಸುಮ್ಕೊಂಡ್ರು ಮಾತಾಡ್ಬೇಡ.
ಸುಮ್ಮನೆ ಸುಮ್ಮಿರ್ತಮ್ಮ, ಸುಮ್ಮಿರು,
ಹಾ
ತಾಪಕ್ಕ ನನಗ.
ನಾ ಎಲ್ಲ ಹೇಳ್ತೀನಿ.
ನಮ್ಗೇನ್ ತಾಪಾಗಲ್ಲ ನನ್ನ ಮಗಳ ಬಗ್ಗೆ?
ಇರು, ಕೊಡು,
ಈಕೆ ಬೇಡ ನನಗ, ಎಷ್ಟು ಕಾಲಕ್ಕಾದ್ರೆ ಈಕೆ ಬೇಡ ನನಗ.
ತಾಯಿ ಕೊಟ್ಬಿಡು ನನ್ನ ಮಗ.
ಹಂಗ ಮಾಡಬೇಡ ಬೇ.
ಏನಾಗ್ಯಾನ? ಸಿನಿಮಾ ನಟ ಸಿನಿಮಾ ನಟ ಇದ್ದಂಗ ಅದಾನ.
ಹೀರೋ ಆಗ್ಯಾನ ಹೀರೋ.
ಸಿನಿಮಾ ನಟ ಇದ್ದಂಗ ಮದ್ವಿ
ಮಾವ ನೋಡಿಲ್ಲ, ನಿನ್ನ ಮಗಳಾಗಿ ನಮ್ಮ ತಮ್ಮ ಏನು ಸುಖ ಕಂಡಿಲ್ಲ.
ಕರ್ಕೊಂಡ ಬ್ರಿಡ್ಜ್ ಮ್ಯಾಗಿಂದ ದಬ್ತಾಳಕ್ಕಿ. ಬ್ಯಾಡಕ್ಕಿ ತಾಳಿ ಹುಚ್ಚತ್ತೇಳ ಮಾಮ, ತಾಳಿ ಹುಚ್ಚತ್ತೇಳ.
ತಾಳಿ
ತಾಳಿ ಹುಚ್ಚ
ಕಡೆ ತಾಳಿ ಕೊಟ್ಬಿಟ್ರು.
ಬ್ಯಾಡ ಬೇ, ತೆಗಿಬೇಡ ಬೇ, ನನ್ನ ಮಾತು ಕೇಳು. ಯವ್ವ, ಏ ಯವ್ವ.
ನೋಡು.
ಆಕಿ ಬ್ಯಾಡ, ನೋಡು.
ತೋಬ ತೋಬ.
ಏ ನೋಡಿಲ್ಲಿ ಸಂಸಾರ ಹಾಳಾತಾವು.
ಆಕಿ ಬ್ಯಾಡಾಗೈತಿ.
ಬ್ಯಾಡಾಗತ್ತಕ್ಕಿಗೆ.
ಸಂಸಾರ ಹಾಳಾತಾವು ಬೇ, ಹಿಂಗ್ ಮಾಡ್ಬೇಡ ಬೇ.
ಅಪ್ಪ ಮಾಡ್ಲಾರ್ ತಪ್ಪಿಗೆ ಇಬ್ರು ತಪ್ಪು ಹೊರ್ಸಾತಾರ, ನಾ ಏನ್ ಮಾಡ್ಲಿ?
ಹಂಗ ಮಾಡ್ಬೇಡ ಬೇ, ಹಳಿ ಬೀಗ್ತಾನ. ನಮ್ಮ ಅಕ್ಕನ ಮಗು ಕೊಟ್ಟಿನಿ, ಹಿಂಗ್ ಮಾಡ್ಬೇಡ ನೀನು. ನೋಡಿಲ್ಲಿ ಚಂದ ಬಾಳೆ ಮಾಡ್ಕೊಂತೀನಿ, ಹಂಗ ಕೊಟ್ರಿ ಹೆಂಗ್ ಬೇ ಯವ್ವ?
ಅಪ್ಪ ಮಾಡ್ಲಾರ್ ತಪ್ಪಿಗೆ ನನ್ ಮ್ಯಾಗ ತಪ್ಪು ಹೊರ್ಸತ್ತಾರ, ನಾ ಇವ್ರ ಮನ್ಯಾಗ ಇರುದಿಲ್ಲ.
ಬ್ಯಾಡ.
ಈಗ ನನ್ನ ಮಗಳು ಸಣ್ಣಕ್ಕೆದಾಳ, ನಿನ್ನ ಕಾಲ್ ಹಿಡ್ಕೋತೀನಿ, ಏನಾರು ಮಾಡಿ ಹೊಟ್ಟೆಗೆ ಹಾಕು.
ತಮ್ಮ.
ಏನ ಯಾಕ?
ಕಾಲಿಗೆ ಬಿದ್ದು ಕಾಲುಂಗ್ರ ಉಚ್ಕೊಳ್ಳೋದು ಬ್ಯಾಡ ನಮಗ.
ಅಲ್ಲ.
ರಗಡ್ ಮಾಡಿ.
ಇಲ್ಲ ಇಲ್ಲ, ಏ ಮಾಮ ತಡಿ ತಡಿ ಮಾಮ, ಈ ಸಲ ಹೆಂಗಾರ ಮಾಡಿ ಒಟ್ಟ ಊಟದಾಗ ಹಾಕಿ ಕಲಾ ಹೊಡಿ, ಕಾಲ ಕಲಸ್ ಮಾಡ್ಬೇಕಂತ ಮಾಡ್ಯಾಳ.
ಇಲ್ಲ, ನಾ ಹೇಳ್ತೀನಿ.
ಅಲ್ಲ ಬೇಡ.
ಪ್ಲಾನ್ ಅದೇ ಇರ್ತೈತೆ ನೋಡ್ ತಮ್ಮ, ಬೇಡ.
ಈಗ ಹೇಳದ್ ಕೇಳಿ, ಉಳ್ದಿ ನಾನು ನಾ ಉಳ್ ಉಳ್ದಿದೆ ಹಚ್ಚ ನಾನು, ನಾ ಉಳ್ದಿದೆ ಹಚ್ಚ.
ಬಾಳೆ.
ತಳಕ್ ಕಲಿಗಿಲಿದ್ರ ಕಲಸೆ ನೀರಾಗ ಉಣಸಾಳಕಿ.
ಮೊಸಳಿದ್ದಾವ ಇಟ್ಟು ದೊಡ್ಡದು ಮೊಸಳಿದಾವ ಅಲ್ಲಿ.
ಮಸಳಿ ರೆಸ್ಟ್ನಾಗಿತ್ತು, ಅದಕ್ಕೆ ಹೊಟ್ಲೆ ಐತದ ರೆಸ್ಟ್ನಾಗ ಐತಿ ಮಸುಳಿ ಉಳ್ದದ.
ನಿನಗಿಂತ ಮೊದಲು ನಿಮ್ಮ ಅಣ್ಣ ಹೋಗಿ ಬಂದಿದ್ದೆ ನಾನು ಹೊಳಿಗೆ.
ಬೇಡ, ಮಸುಳಿ ಅದಾವ ಅಲ್ಲಿ.
ನೋಡಿನಿ.
ನನಗ್ ಬೇಡ, ಎಟ್ ಕಾಲಕ್ಕೆ ಬೇಡ, ಕರ್ಕೊಂಡು ಹೋಗು. ಮೂರ್ ತಿಂಗಳಾಯ್ತು ಕೊಟ್ಟಿಲ್ಲ ನನಗೆ ಒಟ್ಟ.
ಏನು ಮಾಡೇನ್ರಿ.
ಏನು?
ನೀರ್ ಕೊಡಲ್ಲ ಒಟ್ಟ. ನೀರ್ ಹಿಂಗ್ ಕೊಡ್ತಾಳ ಹಿಂಗ.
ಗಾಂಡಕ್ಕೆ ನೀರ್ ಕೊಡಕ್ ಬರಲ್ಲ ನಿನಗೆ.
ನೀರ್ಗ ಹಿಂಗ್ ಕೊಡ್ತಾಳ ನೀರ್. ಟಚ್ ಮುಟ್ಟಕ್ ಬಂದ್ರ ಮೂ- ಮೂರ್ ಫುಟ್ ದೂರ ಸರಿತಾಳೆ. ಇದಕ್ ಮದ್ವೆ ಆಗಿ ನಮ್ಮ ಇನ್ನ ಎಟ್ ಸಣ್ಣಕ್ಕೆ ಮೂರ್ ತಿಂಗಳ ಮಗು ಹಿಡಿತಾಳ.
ಅನ್ಸ್ತಾಳ ಅದಕ್ಕ.
ಕಳಿಸ್ಬೇಕು.
ಆಕಿನ ಅಕ್ಕ ಮುಖ, ಆಕಿನ ಮುಖ ನೋಡಕ್ ಇಷ್ಟ ಇಲ್ಲ ನನಗೆ. ನಡ್ರಿ, ನಡಿಯೋ ನಡಿ.
ಮೊದ್ಲೇ ಒಲ್ಲ ಅಂದಿದ್ದೆ.
ನಡಿಯೋ ನೀನ್, ನಾವು ನಡಿ. ಬಂದಾಳ ಇಲ್ಲಿ.
ಅಂದಂಗ ಹೆಂಗ ಉಳ್ದೇವನಿ?
ಅಯ್ಯಪ್ಪ, ಯಾವ ನಾಲ್ಕು ಹುಡುಗರು ಇಸ್ಕೊಂತ ಬಂದು ಅಲ್ಲೇ ನಮ್ಮ ಮಸಳಿ ಪಸಳಿ ಇದ್ದು ಅಂತ ಯಾಯ್ ಹೊಂಟಾಳ ಆಯ್ ಹೊಂಟಾಳ ಅನ್ನಕತ್ರು. ಅವ ಮೂರು ಹುಡುಗರು ನನ್ನ ಜಕ್ಕೊಂಡ್ ಮ್ಯಾಲ ತೊಗೊಂಬಂದು. ಅಯ್ಯಪ್ಪ, ಏನ್ ಹೇಳ್ತಿ ಹಣೆ ಬರ, ನಿಮ್ಮ ಮಾರಿ ನೋಡ್ತೀನಿಲ್ಲ ಮಾಡಿದ್ನಪ್ಪ ನಾನು.
ನಾ ಅವನ್ ಮಾರಿ ನೋಡ್ತೀನಿ ಅನ್ಕೊಂಡಿದ್ದೆ ನಾನು.
ನನ್ನ ಮಗ ಸಣ್ಣ ಮಗ, ಸಣ್ಣ ವಯಸ್ಸಾಗ ಮದುವೆ ಮಾಡಿ.
ಒಳಗಿಂದ ಒಳಗಿಂದ ಅದ್ ನೋಡಿ, ಒಳಗಿಂದ ಗೂಟ ಹೆಂಗೈತೆ ಅಣ್ಣ.
ಒಳಗಿಂದ ಒಳಗಿಂದ.
ಇಷ್ಟ ಎಲ್ಲಾರು ಮದ್ವೆ ಮಾಡಿದ್ರಿ ಇದೆ ಹಣೆವರ.
ಅಪ್ಪ ಸಾಕು, ಬದುಕಿದ್ರು ಬೇಡ ತಿಂತೀವಿ.
ಮೊದ್ಲೇ ಹೇಳ್ಬಿಡ್ಬೇಕು ಇಷ್ಟ ಇಲ್ಲ ಅಂತ ಹೇಳಿ ಕಿರಿಕಿರಿ ಆದ್ರ ಹುಡುಗರು ಜೀವನ ಸಾಯ್ಬಿಡಿದ.
ಅಯ್ಯೋ.
ಯಾವ ಹೇಳ್ತಾನೆ?
ನಮ್ಮಪ್ಪರ ಕಾಪಾಡ್ದಂಗ ನಮಗ.
ಎಲ್ಗೂ ಹೆಣ್ಮಕ್ಳು ಹೊಂಟಿದ್ದೇವಿ.
ಹೊಂಟಿದ್ವಿ.
ಕನಸಿನಾಗ ಕೇಳಲ್ಲ, ಅಪ್ಪ ಬರಾಕತ್ತಾನ ಕನಸಿನಾಗ.
ಹ್ಞೂ, ಅವ ಬಂದ್ ನನ್ನ ಜೀವ ತಿನ್ನಾಕತ್ತಾನ ಕನಸ್ತಾ ಬಂದ್ ಬಂದು.
ಬಾ ಅಂಬುಜ, ಬಾ ಅಂಬುಜ.
ಅನ್ನಕತ್ತಾನ, ಎಲ್ಲಿದಿ ಎಲ್ಲಿದಿ ಬಾ ಅಂತಂತ ನಮಗ.
ಅವ ನಾವ ನಾವಲ್ಲವ, ನಾ ಮದ್ವೆ ಆಗಲ್ಲ.
ಹಂಗನ್ಬೇಡಪ್ಪ.
ನನ್ನ ಕೈ ಕೈ ನಂಬ್ಕೊಂಡ್ ಬದುಕ್ತೀನಿ, ನನ್ನ ರೊಟ್ಟಿ ನಂಬ್ಕೊಂಡ್ ಬದುಕ್ತೀನಿ ನಾನು. ಕೈ ಆಧಾರ ಮಾಡ್ಕೊಂಡ್ ಇಲ್ಲ ಬೇಡ.
ಎಲ್ಲಾರು ಅಂತಾರ ಇರುದಿಲ್ಲಪ್ಪ, ಹೊರಗಿಂದ ನೋಡೋಣ ಅಂತ.
ನಾ ಕೈಲಿ ರೊಟ್ಟಿ ಮಾಡ್ಕೊಂಡ್ ಬದುಕ್ತೀನಿ, ಬೇಡ.
ಎಲ್ಲ ಸಾವಿರ ಬಿಡ್ತಾರಲ್ಲ ಹಿಂಗ.
ಸಾಕಪ್ಪ, ಮ ನೂರು ಕಾಲಕ್ಕೆ ಮದ್ವೆ ಬೇಡ ಅನ್ಸ್ಬಿಡ್ತು ನಾನು.
ಎಲ್ಲ ಹೆಣ್ಣು ಹಂಗೆ ಇರ್ತಾರಲ್ವ?
ಇಲ್ಲಪ್ಪ, ಇಲ್ಲ, ಯಾರು ಕೇಳವಲ್ಲ.
ಎಲ್ಲ ಹಣ್ಣು ಹಂಗೆ ಅವು. ತಲೆ ಕೆಟ್ಟು ಅಂದ್ರೆ ಎಲ್ಲ ಹಂಗೆ.
ಇಂಥವೆಲ್ಲ ಇರ್ಬಾರ್ದಪ್ಪ.
ಮೊದಲೆಲ್ಲ ಹೆಂಗಿತ್ತು ಬಿ ಕಾಲ, ಈಗಲ್ಲಿ
ನಮ್ ಕಾಲಕ್ಕೆಲ್ಲ ಹಿಂಗೆ ಎಲ್ಲಿತ್ತಪ್ಪ? ನಾವು ಅತ್ತಿ ಮಾವನ್ ಮಾರಿ ನೋಡ್ತಿದ್ದಿಲ್ಲ, ಗಂಡನ ಮಾರಿ ನೋಡ್ತಿದ್ದಿಲ್ಲ ನಾವು. ಏನು ಹಂಗ ಎರಡ್ ಮಕ್ಕಳು ಹಡ್ದ್ವಿ ಬಂಗಾರದಂತವ್ರ. ಇವು ಈಗಿನ ಏನದಾವ ಯಪ್ಪ ಇವು?
ಎಟ್ಟು ಮಾಡಿದ್ರೆ ಗಂಡನ ಬಿಟ್ಟು ಹೋಗಿದಿಲ್ಲ ಹೆಂಡ್ತಿ.
ಇಲ್ಲಪ್ಪ, ಇಲ್ಲ. ಹಂಗ ಹೌದಪ್ಪ,
ಹಂಗಂತ ನಡ್ದ ನಿಮ್ಮ ಜೀವನ. ಎಟ್ಟು ಮಾಡಿದ್ರೆ ಎಟ್ಟು ಕಾಲಿಗೆ ಎಟ್ಟು ಹೊಡೆದ್ರು ಬಡದ್ರು ಗಂಡನ ಬಿಟ್ಟು ಹೋಗಿದ್ದಿಲ್ಲ. ಎಟ್ಟು ಸಂಸಾರ ಉಳ್ದಾವು ಹಿರಿಯರು.
ಹೋಗಿದ್ದಿಲ್ಲಪ್ಪ,
ಗಂಡ ಬೇಕಂತ ಬರ್ತಿದ್ರು ಹೊಳ್ಳಿ.
ಬರ್ತಿದ್ವಿ ನಾವೆಲ್ಲ ಹಂಗ ಬಾಳೆ ಮಾಡಿವಪ್ಪ ಹಿರಿಯರ ಕೈಯಾಗ.
ಗಂಡ ಬೇಡತ್ ನೀರಾಗ, ಗಂಡ ಬೇಡತ್ ನೀರಾಗ ಉಸು ಹೆಂಗ್ಸ್ರು.
ಏಳು ಮಂದಿ ಅಕ್ಕ ತಂಗ್ಯಾರ, ಮೂರ್ ಮಂದಿ ಬಾಗುಳ ಕೈಯಾಗ ಬಾಳೆ ಮಾಡೀನಿಯಪ್ಪ ನಾನು. ನಾ ಬಂದ ಮ್ಯಾಗ ಅವ್ರ ಮಂತನ ಉದ್ದಾರ ಆತು.
ಭಾಳ ಗಟ್ಟಿ ಬೇವನಿ ಎಲ್ಲ.
ಹ್ಞೂ, ಎಲ್ಲ
ದೇವ್ರ ಅದಾನ ಎಲ್ಗುರು ಹೆಣ್ಮಕ್ಳನ್ನ ಉಳಿಸಿದ್ ನಮಗೆ. ಇಲ್ಲಿ ಏನ್ ಗತಿ?
ಮಕ್ಕಳು ಉಳಿಸಿದ ಚಲೋ ಆತಪ್ಪ.
ನಾ ಮೊದ್ಲೇ ಅನ್ಬೇಕಂತ ಬಿ, ಬರೇ ಮೊಬೈಲ್ದಾಗ ತಿಕ್ಕಾಕಿ, ಬರೇ ರೀಲ್ಸ್ ನೋಡಾಕಿ.
ಏನು ಮಾಡೋದು ಬಂದಾವ ಈಗ ಅವು.